ಸರ್.
ತಾವು ಎಸ್ ಅಂದಾಗ ನಾನು ಸ್ಟಾರ್ಟ್ ಮಾಡ್ತೀನಿ.
ಸರಿ.
ನಿನ್ನೆಯ ದಿನ ಸುಮಾರು ಆರೂವರೆಯಿಂದ ಏಳು ಹದಿನೈದರ ಮಧ್ಯೆ ಚಡಚಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಎಸ್ ಬಿ ಐ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡೋದಕ್ಕೆ ಅಂತೇಳಿ ಒಬ್ಬ ವ್ಯಕ್ತಿ ಬಂದಿರ್ತಾನೆ. ಸುಮಾರು ನಾಲ್ಕೂವರೆ ಅಂತ ಅವನು ಒಳಗಡೆ ಕೂತ್ಕೊಂಡಿರ್ತಾನೆ.
ಅಪ್ಪು ಅಪ್ಪು ಅಪ್ಪು.
ಆರೂವರೆ ಯಾವಾಗ ಬ್ಯಾಂಕ್ ಒಳಗಡೆ ಇದ್ದಂಥ ಸಿಬ್ಬಂದಿ ಮತ್ತು ಇನ್ನೇನು ಕ್ಲೋಸರ್ ಟೈಮ್ ಆಗುತ್ತೆ ಅಂತಂದಾಗ ಇನ್ನೊಂದಿಬ್ಬರು ವ್ಯಕ್ತಿಗಳನ್ನು ಹೊರಗಡೆ ಅಂತ ಒಳಗಡೆ ಕರ್ಸ್ಕೊತಾನೆ. ಆವಾಗ ಬ್ಯಾಂಕಲ್ಲಿದ್ದಂಥ ಒಂದು ಆರು ಜನ ಬ್ಯಾಂಕ್ ಸಿಬ್ಬಂದಿ ಮತ್ತು ನಾಲ್ಕು ಜನ ಪಬ್ಲಿಕ್ ಏನಿದ್ರು ಆ ಹತ್ತು ಜನಕ್ಕೆ ಬಂದೂಕು ತೋರಿಸಿ ಹೆದರಿಸ್ಬಿಟ್ಟು ಅವರನ್ನು ಒಂದು ರೂಮಲ್ಲಿ ಲಾಕ್ ಮಾಡಿ ಅವರ ಕೈಗೆ ಈ ಬ್ಯಾಂಡ್, ಏರ್ಪೋರ್ಟಲ್ಲಿ ಕಟ್ಟುವಂಥ ಈ ಬ್ಯಾಂಡ್ ಏನು ಬರುತ್ತೆ ಅದರಿಂದ ಕಟ್ಟಿ ಅವರನ್ನು ಒಂದು ರೂಮಲ್ಲಿ ಹಾಕ್ತಾರೆ. ತದನಂತರ ಇದು ಕ್ಲೋಸಿಂಗ್ ಟೈಮ್ ಇರೋದ್ರಿಂದ ಲಾಕರ್ಸ್ ಏನು ಓಪನ್ ಇತ್ತು ಅವರಿಗೆ ಹೆದರಿಸಿಬಿಟ್ಟು ಅದನ್ನು ಲಾಕರ್ಸನ್ನು ಓಪನ್ ಮಾಡಿಸಿಬಿಟ್ಟು ಆ ಲಾಕರಲ್ಲಿದ್ದಂಥ ಒಂದು ಕೋಟಿ ನಾಲ್ಕು ಲಕ್ಷ ರೂಪಾಯಿ ಕ್ಯಾಶು ಮತ್ತು ಸುಮಾರು ಈ ಗೋಲ್ಡ್ ಫ್ಲೆಜ್ಜಿಗೆ ಅಂತಂತೇಳಿ ಏನು ಜನರು ಗೋಲ್ಡನ್ನು ಇಟ್ಟು ಸಾಲ ತೊಗೊಂಡಿರ್ತಾರೆ, ಆ ಫ್ಲೆಜ್ ಇದ್ದಂಥ ಸುಮಾರು ತ್ರೀ ನೈಂಟಿ ಏಯ್ಟ್ ಪ್ಯಾಕೆಟ್ಸ್ ಅಂತ ಹೇಳ್ತಾ ಇದ್ದಾರೆ. ಅದರದ್ದು ಒಂದು ಅಂದಾಜು ತೂಕ ಆ್ಯಸ್ ಆಫ್ now ಅವ್ರು ಕೊಟ್ಟಿರೋದು ಇಪ್ಪತ್ತು ಕೆ ಜಿ ಅಂತಂತೇಳಿ. ಹೀಗಾಗಿ ಒಟ್ಟು ದುಡ್ಡು ಮತ್ತು ಒಡವೆ ಸೇರಿ ಸುಮಾರು ಇಪ್ಪತ್ತೊಂದು ಕೋಟಿ ನಾಲ್ಕು ಲಕ್ಷದ ವರ್ತ್ ವ್ಯಾಲ್ಯೂನ ಈ ಮೂರು ಜನ ಬಂದುಬಿಟ್ಟು ಅವ್ರಿಗೆ ಬಂದೂಕು ತೋರಿಸಿ ಚಾಕು ತೋರಿಸಿ ಹೆದರಿಸಿಬಿಟ್ಟು ತೊಗೊಂಡು ಹೋಗಿದ್ದಾರೆ ಅಂತಂತೇಳಿ ಒಂದು ಸುಲಿಗೆ ಕೇಸನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಕಾರ್ಯಪ್ರವೃತ್ತವಾಗಿ ಈಗಾಗಲೇ ನಮ್ಮ ಸೈಂಟಿಫಿಕ್ ಟೀಮ್ಸ್ಗಳು ಏನಿದ್ದಾವೆ ಎಲ್ಲ ವಿಸಿಟ್ ಮಾಡಿಬಿಟ್ಟು ಸಾಕ್ಷ್ಯಾಧಾರಗಳನ್ನು ಏನು ಕಲೆ ಹಾಕಬೇಕು ಕಲೆ ಹಾಕುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಈಗಾಗಲೇ ಎಂಟು ಟೀಮ್ಸ್ಗಳನ್ನು ಫಾರ್ಮ್ ಮಾಡಿದೆ. ಆ ಎಂಟು ತನಿಖಾ ತಂಡಗಳು ವಿವಿಧ ಆಯಾಮಗಳಲ್ಲಿ ತನಿಖೆಯನ್ನು ಮಾಡಲ್ ಮಾಡಲಾಗ್ತಾ ಇದೆ. ಈಗಾಗಲೇ ತಮಗೂ ಗೊತ್ತಿರುವಂತೆ ಆ ವೆಹಿಕಲನ್ನು ಈಗಾಗಲೇ ನಾವು ಟ್ರೇಸ್ ಮಾಡಿದ್ದೀವಿ. ಅದು ಹುಲಜಂತಿ ಅನ್ನುವಂಥ ಒಂದು ಊರು, ಮಹಾರಾಷ್ಟ್ರ. ಅವರು ಅಫೆನ್ಸ್ ಮಾಡಿದ ಮೇಲೆ ಟುವರ್ಡ್ಸ್ ಪಂಢರಪುರ ಹೋಗಿರಿದ್ದಾರೆ. ಸೊ ಮಂಗಳವಾಡೆ ತಾಲೂಕು ಹುಲಜಂತಿ ಊರಲ್ಲಿ ವೆಹಿಕಲ್ ಕೂಡ ಸಿಕ್ಕಿದೆ. ಅದರಲ್ಲಿನೂ ಕೂಡ ಸ್ವಲ್ಪ ಏನು ಈ ಗೋಲ್ಡ್ ಪ್ಯಾಕೆಟ್ಸು ಮತ್ತು ದುಡ್ಡು ಕೂಡ ಸಿಕ್ಕಿದೆ. ಫರ್ದರ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಆದಷ್ಟು ಬೇಗ ಈ ಆರೋಪಿಗಳನ್ನು ಪತ್ತೆ ಮಾಡಲಾಗುವುದು. Thank you, thank you very much.
Sir ನಾಚಿಕತ್ತ
ಫುಲ್ ಹೊಟ್ಟೆ ಗರಂ ಆಗೈತಿ ಈಗ.
ಲೈವ್ ಅಂತ ಹೇಳಿ ಜಾಕ್ ತೋರ್ಸೋಣ ಕರ್ಕೊಂಡ್ ಬಂದಾರ್ರಿ.
ಬೈಟು ಕನ್ವರ್ಟಿಂಗ್ ಇಟ್ಟಿಲ್ಲ. ಇದ್ರಾಗ ಇದ್ರಾಗ ಮಾಡ್ತೀರೇನ? ಮಾಡಿ. ಹೌದು ಹೌದು. ಹಾಂ, ತೋರ್ಸಕ್ಕೆ ಅಲ್ಲಿ ಕಾರ್ ಬಾಜು ನಿಂದ್ರಿ ಎದ್ರಿಗೆ. ನಾ ಹೆಚ್ಚು ಕಡೆ ನಿಂತಿದ್ದಾರೆ ಬೈಕ್ ಹೇಳಿ ಎಲ್ಲರೂ. ಅಲ್ಲೇ ತಮ್ಮ.
ಸರ್, ಲೈವ್ ಲಿಂಕ್ ಕಳ್ಸ್ಯಾರ ನೋಡ್ರಿ, ಆನ್ ಮಾಡ್ಕೋರಿ. ಲಿಂಕ್ ಲಿಂಕ್ ಕಳ್ಸ್ಯಾರ, ಲಿಂಕ್ ರೀ, ಲೈವ್ ಲಿಂಕ್.
ಹಾಂ ಸರ್, ಬರ್ರಿ. ಹಾಂ ಸರ್.
ಸರ್, ನಾವೇನು ಸರ್, ನೀವು ಬ್ಯಾಡ ಅಂದ್ರೆ ಬ್ಯಾಂಕ್ ಒಳಗೆ ಹೋಗಿ ಕೊಡ್ತೇನೆ ನಾನು, ತಲೆ ಕೆಡಿಸ್ಕೋಬೇಡಿ. ನಿಮಗೋಸ್ಕರ ನಾನು ಒಟ್ಟ ಅಡ್ಡಿ ಮಾಡಂಗಿಲ್ಲ. ಲ್ಯಾಪ್ಟಾಪ್ ಹಿಡ್ಕೊಂಡು ಇಲ್ಲ ಸರ್ ನಾವು.
ಭಾಳ ಉಪಕಾರ ಸರ್, ಭಾಳ ಕೆಲಸ ಆಗತ್ತ.
ಏನಿಲ್ಲ, ಮಧ್ಯಾಹ್ನ ಊಟ ಮಾಡಿಸಿರಂತ, ಆಮೇಲೆ ಟಿಫನ್ ಮಾಡಿಸಿರಂತ, ಒಟ್ಟ ತಲೆ ಕೆಡಿಸಿ ಬಿಡ್ರ ನಮ್ಗೆ ಹೊಳ್ಳಿ.
ಬ್ಯಾಂಕ್ ಎದುರುಗಡೆ ಇದೆ ಸರ್, ಬ್ಯಾಂಕ್.
ಓ, ಅಪ್ಡೇಟ್ ಹಾಕೇನಿ ನೋಡ್ರಿ. ಹಾಂ, ಇನ್ನೊಂದು ಹಾಕೀನಿ. ಅದು ನಾ ಕಾರ್ನಾಗ ಇದ್ದೆ.
ನಿಖರ ಮಾಹಿತಿಯನ್ನು ಹಾಕಿದ್ದೀನಿ ನೋಡಿ ಸರ್.
ಹಂಗಾರೆ ಪುಣ್ಯ ಬರ್ತದೆ. ಆ ಕೊನೆಗೆ ಹೇಳ್ರಿ, ನಿಖರವಾದ ಮಾಹಿತಿಗೆ ಸಂಪರ್ಕಿಸಿ ಸಮಿತಿ ವರದಿಗಾರರು ಮತ್ತೆ. ಇಷ್ಟೆಲ್ಲ ಇದು ಮಾಡ್ತಾ ಇದ್ದಾರೆ ಅಂದ್ರೆ ಅವಾಗ ಅವಾಗ ಒಂದು ಸ್ವಲ್ಪ ಅವಕಾಶ ಸಿಕ್ಕಿದೆ ಸೇವೆ ಮಾಡಿ.
ಈ ಕಡೆ
ಬಳ್ಕೊಂಡೆ ಬಳ್ಕೊಂಡಂಗೆ ಅನ್ಸಂತ ಕಣ್ಣೆಲ್ಲ ಕೆಂಪದ. ಮುಗಿ ಮುಗಿಸ್ಬಿಡ್ತಾರೆ ಅಲ್ಲ, ಅದೇ ಏಳು ಗಂಟೆ, ಒಂದು ಏಳುವರೆ.
ಫಸ್ಟ್ ಬಿಡ್ತೀರಾ? ಬತ್ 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 ಬತ್.
ಏ ನಾವೇನು ಎ ಟಿ ಎಂ ಬಂದು
ಸರ್, ದಯವಿಟ್ಟು ಡಬಲ್ ಟು ಫೋರ್ ಒನ್ ನಂಬರ್ಗೆ ಮಾಡಿ ಸರ್.
ಪರಾರಿಯಾಗಿದ್ದಾರೆ. ಬೆಳಿಗ್ಗೆ ಪೊಲೀಸರು ಅದನ್ನೇ ಬೆನ್ನಟ್ಕೊಂಡು ಆ ವಾಹನ ಯಾರ್ದಿತ್ತು ಮತ್ತೆ ಅವರ ಮಾಲೀಕರು ಯಾರು ಅನ್ನೋದನ್ನ ತನಿಖೆ ಮಾಡ್ತಾರೆ. ವಾಹನದ ಪತ್ತೆ ಹಚ್ಚಿಕೊಂಡು ಆ ನಕಲಿ ನಂಬರ್ ಪ್ಲೇಟ್ಗಳನ್ನು.
ಆಯ್ತು ಸರ್, ಕೊಟ್ಟಿದ್ದೀನಿ ನೋಡಿ ಸರ್. ಜೈನ್ ಜೈನ್ ಕೂಡ.
ನೀವು ಇದ್ರದ್ದಲ್ಲ ಇವನು ಲ್ಯಾಪ್.
ಹಾಂ ಟೈಮ್
ಹಾಂ ಹಾಂ ಇದು
ಇಲ್ಲೇನು ಅಮೌಂಟ್ ತೆಗ್ಯಾಕ ಬಂದಿರೇನ್ರಿ? ಎ ಟಿ ಎಮ್ಗೆ ಬಂದಿರಿ?
ಎ ಟಿ ಎಮ್ ಬಂಡಾರಿ ದುಡ್ಡು ಬರ್ಲಾರ ಒಳಗೆ ಕೇಳಕ್ ಹೋಗ್ಯಾರ ಸರ್. ಅವರು ಹಿಡ್ಕೊಂಡು ಒಳಗೆ ಒಯ್ದ್ಬಿಟ್ಟಾರ್ರಿ ಅವ್ರಿಗೆ. ನೀವು ಬಂದಿದ ಇವ್ರು ಹಳೆ ಒಬ್ಬ ಬಂಡ್ರಲ್ಲ,
ಹಿಂಗೆ ಎಷ್ಟು ಬಂದಿದೆ? ಯಾರ್ಯಾರ್ದವ್ರು? ಅವ್ರ ಹೆಸರು ಏನ್ರಿ? ನಿಮ್ಮ ಹಳೆ ಹೆಸರು?
ಗ್ರಾಹಕರು ಸರ್ ಅವರು. ಸರ್ ಅದೇ ಟೈಮ್ನಾಗ ಎಂಟ್ರಿ ಆಗಾನ ಅವ್ರಿಗೂ ಹಿಡಿದು ಬಿಟ್ಟಾರ್ರಿ ಅವ್ರು.
ಫೋನ್ ಸ್ವಿಚ್ ಆಫ್ ಮಾಡ್ತಾರೆ.
ಏ, ಅವರೆಲ್ಲ ಅವಾಗ ಕಟ್ಕೊಂಡಾರ್ರಿ.
ಯಾರು ಬ್ಯಾಂಕ್ನವ್ರು?
ಏ ಅವ್ರು ಬಂಡವ್ರಿ, ತುಡುಗರು ಕಟ್ಕೊಂಡ್ ಮತ್ತೆಲ್ಲ ಹೋಗೋದಕ್ಕೆಲ್ಲ ಇಟ್ಟು ಹೋಗ್ಬಿಟ್ಟದೆ. ಏನಾಗಲ್ಲ ಹೇಳ್ರಿ, ಬೇಡ ಏನು ಅವ್ರೇನು ಹೊಟ್ಟಿಲ್ಲ ಏನಿಲ್ಲ.
ಅಕ್ಕಾರ ಒಂದೇ ನಿಮಿಷ ರೀ, ಒಂದೇ ನಿಮಿಷ ರೀ, ಒಂದೇ ನಿಮಿಷ.
ಸರಿ, ಮಾತಾಡತ್ತೀರಿ.
ಇದು ಇದು ಸುಮ್
ಅವ್ರಿಗೆ ತೋರಿಸ್ತೇನೆ.
ಹಚ್ಚ.
ಏ ಕಸು ಎಲ್ಲಿ? ಏ ಕಾಸು.
ಕಾಕ ಬರ್ರಿ.
ಅವ್ರಿಗೆ ವಾಸ್ ಕೊಡ್ಬೇಕಾಗಿತ್ತು, ನೀರು ಬೇಕಾಗಿತ್ತು.
ವಿಡಿಯೋ ಬಿಡ್ಲ.
ಹೋಗೋಣ್ರಿ.
ಈಗ ಬೀಗ್ರಿ ಬೀಗ್ರಿ ಒಂದ್ ಹಾಕ್ತೀರ ನೀವು ರಾತ್ರಿ?
ಏ, ಡಿಸ್ಕಷನ್.
ಬರ್ರಿ, ನಮ್ಮದೊಂದು ಹಾಕೈತಿ. ಬೀಗ್ತನ ನೀವು ಮಾಡ್ಕೋತ ಕೂತ್ ಏನ್ ಮಾಡೋದು?
ಮೊಬೈಲ್ ಬರ್ರಿ, ಇವ್ರು ಮಾತಾಡ್ತಾರ. ಅದು ಏನಾಗಿದೆ ಘಟನೆ ಗೊತ್ತೈತಿ. ಅಲ್ಲಿ ಪಾಸ್ ಇಲ್ಲ ಅಂದ್ರೆ ಇಲ್ಲೇ ಬಂದು ಇದು ಮಾಡ್ಯಾನ್ರಿ. ಎರಡು ಮೂರು ಗಾಡಿ ಹರ್ಸ್ಯಾನ್ರಿ.
ಗಾಡಿ ಹಾರ್ತಾನೆ, ಮಂದಿ ಬೆನ್ನ ಹತ್ತಾನ, ಒಳಗೆ ಸೇರ್ಸ್ಯಾನ.
ಈಗ ನೀವು ಲೋಕಲ್ ಐತೆ
ಹ್ಮ್.
ಮಾತಾಡ್ತೀನಿ.
ಮಾತಾಡ್ಲಿಕ್ಕೆ ಎಲ್ಲಿ ಗನ್ನೆ ತೋರ್ಸನ ಓಡ್ಬಿಟ್ರೆ.
ಸರ್, ಮಹಾರಾಷ್ಟ್ರ ಯಾವ ಸ್ಟೇಷನ್? ಕೌನ್ಸಲ್ ಸ್ಟೇಷನ್?
ಅಲ್ಲಿ ಬಂದನ್ರಿ, ಅಲ್ಲಿ ಚೌಕ್ನ ನಮ್ಮ ಒಂದು ನಾಲ್ಕು ಬಾರ್ ಕೂತ.
ಇಲ್ಲಿ ಚೌಕರ್ರಿ, ಒಂದು ಚೌಕ ಮೇನ್ ರೋಡ್ಲೆ ಬಂದಿಲ್ರಿ ಅವ. ಹೊರಗಿಂದ ಎಕಡೆದ್ರ ರೋಡ್ಲೆ ಬಂದ ನಾವು.
ಬಂದಾಗ ಮತ್ತೆ ಗನ್ ಯಾಕೆ ತೋರಿಸಿ ಸರ್?
ಒಣಕ್ಯದ್ರಿ.
Two in one.
ಇವ ಒಳಗೆ ಹೊಡೆದನ, ಈ ಕಡೆ ಮುಂದೆ ರಸ್ತೆ ಐತ್ರಿ, ಅಲ್ಲಿ ರಸ್ತಾನೇ ರೋಡೇ ಇಲ್ರಿ.
ರೋಡೇ ಇಲ್ರಿ ಮುಂದೆ.
ಅಂಡ್ ಅಲ್ಲಿ ಇಳತ್ತೇಳಿ ಎಲ್ಲ ತುಂಬ್ಕೊಂಡು ನಾವು ಎಲ್ಲ ಇದ್ರಾಗ ತುಂಬ್ಕೊಂಡನ್ರಿ. ಅದು ಪಾರ್ಗಳು ಜಡಪಾಕನ ಗನ್ ತೋರ್ಸ್ಯಾನ ಅವ್ನಿಗೆ ಹಿಂಗೆ.
ಬಂದ ಗನ್ ತೋರಿಸಿ ಓಡೋಗ್ಯಾರ.
ಅರ್ಥ ಗೊತ್ತೈತೆ ಮತ್ತೆ ಅವ್ರಿಗೆ.
ಕೊನೆಗೆ ಮಾಡಿದ.